Kamal ಸಿನಿಮಾಗಾಗಿ ವಾಣಿಜ್ಯ ಮಂಡಳಿ ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಿದ್ದೀನಿ ಅಂದರೆ ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ಜೋಗಿ ಮತ್ತು ನನಗೂ ಸುಮಾರು 30-35 ವರ್ಷದ ಸ್ನೇಹ. ಇವತ್ತು ಅವರು ನಮಗೆ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ, ಹಾಗೆ ಕೆಲವು ಟೀಕೆಗಳನ್ನು ಮಾಡಿದ್ದಾರೆ. ಅದನ್ನು ನಾನಿಲ್ಲಿ ಪ್ರಸ್ತಾಪ ಮಾಡಲೇಬೇಕಾಗುತ್ತೆ, ದಯವಿಟ್ಟು ಕ್ಷಮಿಸಬೇಕು.
ಸರ್, ಖಂಡಿತ ಅದೇ ಪ್ರಶ್ನೆನೇ ಕೇಳ್ತಾ ಇದೀವಿ. 3 ಗಂಟೆಗಿದ್ದ ಪ್ರೆಸ್ ಮೀಟ್ ನ ಪ್ರೀಪೋನ್ ಮಾಡುವಂತ ಅವಶ್ಯಕತೆ ಏನಿತ್ತು? ಆ ಸಿನಿಮಾಗೋಸ್ಕರ ಮಾಡ್ಬೇಕಾ?
ಅದಕ್ಕೆ ಒಂದು ನಿಮಿಷ,
ಕನ್ನಡ ಸಿನಿಮಾಗಳಿಗೋಸ್ಕರ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಏನ್ ಮಾಡಿದೆ?
ವೆಂಕಟೇಶ್ವರ ಏನು ಹೇಳಿದ್ರಲ್ಲಿ?
ಇಲ್ಲ ಒಂದು ನಿಮಿಷ ಹೇಳ್ಬಿಡ್ತೀನಿ.
ಏನ್ ಹೋರಾಟಗಳು ಮಾಡಿದೆ?
ಅದಕ್ಕೆ ನಾನು ಬೆಳಗ್ಗೆ ಇದೇ ವಿಷಯ ಪ್ರಸ್ತಾಪ ಆದಾಗ ನಾನು ಕೇಳಿದೆ, ಯಾರಿಗೆ ನಾವು ಯಾರು PRO Venkatesh fix ಮಾಡಿದ್ವೋ ಅವ್ರಿಗೆ ಕೇಳಿದೆ, 12 4 ಗಂಟೆಗೆ ಪ್ರೆಸ್ ಮೀಟ್ ಇದನ್ನು ಪ್ರೀಪೋನ್ ಯಾಕೆ ಮಾಡಿದಿರಿ ಅಂತ ಹೇಳ್ಬಿಟ್ಟು ಅವರೊಂದು ಮಾತು ಹೇಳಿದ್ರು.
ಏನ್ ಹೇಳಿ ಹೇಳಿ
ಸರ್ ಗೊತ್ತಿಲ್ಲ, ನಾನು 12:30ಗೆ ಪ್ರೆಸ್ ಮೀಟ್ ಮಾಡಿದ್ದೆ, ಅದು ಯಾರು ಅಲ್ಲಿ ಕಮಲ ಹಾಸನ್ದು 4 ಗಂಟೆಗೆ ಇದೆ, ಅದಕ್ಕೋಸ್ಕರ ನಾವು ಯಾರೂ ಬರಲ್ಲ, ದಯವಿಟ್ಟು ಅದನ್ನು ಪ್ರೀಪೋನ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಆಗಲ್ಲ, ನಾವೆಲ್ಲ ಮಾಧ್ಯಮದವರೆಲ್ಲ ನಾವು ಅಲ್ಲಿ ಹೋಗಬೇಕು ಅಂತ ಅವ್ರು ಹೇಳಿದ್ರು ಸರ್, ಅದಕ್ಕೋಸ್ಕರ ಪ್ರೀಪೋನ್ ಮಾಡಿದೆ ಅಂತ ಹೇಳಿದ್ರು.
ಸರ್, ನೀವ್ಯಾಕೆ ಪ್ರಿಪೇರ್ ಮಾಡಿದ್ರಿ?
ಇದು ಸತ್ಯನಾ?
ಆ ಸಿನಿಮಾಗೋಸ್ಕರನೇ ಪ್ರಿಪೇರ್ ಮಾಡುವಂತ ಅವಶ್ಯಕತೆ ಇತ್ತ? ಹಾಗಾದ್ರೆ
ಇಲ್ಲ ಸರ್, ನಾವು ಮಾಡಿಲ್ಲ
ಅಲ್ಲ ಅವ್ರ ಒಂದು ನಿಮಿಷ, ಇಲ್ಲ ಒಂದು ನಿಮಿಷ, ಒಂದು ನಿಮಿಷ,
ಬೇರೆ ಭಾಷೆ ಸಿನಿಮಾಗಳಿಗೋಸ್ಕರ ಇಷ್ಟೆಲ್ಲ ನೀವು ಕಾಳಜಿ ವಹಿಸೋರು ಕನ್ನಡ ಸಿನಿಮಾಗಳಿಗೋಸ್ಕರ ಏನ್ ಮಾಡಿದಿರಿ ಅಂತ ಕೇಳ್ತಾ ಇದಾರೆ ಜನ.
ಸರ್.
ಅಲ್ಲ ಒಂದು ನಿಮಿಷ ನಾನೇ ಹೇಳ್ತೀನಿ. ಅಲ್ಲ ಪ್ರೀಪೋನ್ ಮಾಡಿದ್ರಿ ಅಂತ ಹೇಳಿದ್ರಿ ನೀವು ಅಲ್ವಾ? ನೀವು ಬರ್ದೇನೆ, ನೀವು ಬರ್ದೇನೆ,
ನಾವ್ಯಾರು ಹೇಳಿಲ್ಲ ಸರ್, ನಮ್ಗ್ಯಾರು ಕೇಳಿಲ್ಲ.
ನಿಮ್ಮ PRO ಹೇಳಿದ್ರಲ್ಲ,
ಮಾಧ್ಯಮದವರು ಬರ್ದೇನೆ, ನಾವು ಯಾರಿಗೋಸ್ಕರ ಪ್ರೆಸ್ ಮೀಟ್ ಮಾಡೋಣ? ನನಗೆ ಬೇರೆ ಯಾರು ಹೇಳಿಲ್ಲ.
ಹಾಗಾದ್ರೆ ಸರ್, ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಒಂದು ತಾಕತ್ತಿದ್ರೆ ಆ ಸಿನಿಮಾದ ಪ್ರೆಸ್ ಮೀಟ್ ನ 2 ಅವರ್ ಲೇಟ್ ಮಾಡಿ ಅಂತ ನೀವ್ ಹೇಳ್ಬೋದಿತ್ತಲ್ಲ, ಯಾಕೆ ಆಗ್ಬಾರ್ದಿತ್ತು?
ಅದು ಸಂಬಂಧಪಟ್ಟವ್ರು ಕೇಳಬೇಕು.
ಅಂದ್ರೆ ಪರಭಾಷೆಯವ್ರ ಮುಂದೆ ನಾವೆಲ್ಲ ಬಕ್ಕೊಂಡೇ ಇರ್ಬೇಕಾ
ನಾನೇ ಮಾತಾಡ್ತೀನಿ ಸರ್. ಸರ್ ಸರ್ ಅಲ್ಲಲ್ಲ, ಒಂದು ನಿಮಿಷ ಇರಿ. ದಯವಿಟ್ಟು ಯಾರು ಪೋಸ್ಟ್ಪೋನ್
ದಯವಿಟ್ಟು
3 ಗಂಟೆ ಹಾಗಾದ್ರೆ ಅಲ್ಲಿ ಹೋಗ್ಬೇಡಿ ಅಂತ
ಮಾಡಿಲ್ಲ, ಪ್ರೀಪೋನು
ದಯವಿಟ್ಟು
ಸರ್?
ಮಾಡಿಲ್ಲ ಸರ್.
ನೀವು ಚಲನಚಿತ್ರ ವಾಣಿಜ್ಯ ಮಂಡಳಿ ಯಾವಾಗಾದ್ರೂ ನಿಮ್ಮ ನಿಲುವಿಗೆ ಬೇಕಾಗಿದ್ದ ಮಾಧ್ಯಮಕ್ಕೆ ಮಾತ್ರ ಪ್ರಚಾರಕ್ಕೆ ಬಳಸ್ಕೊಳ್ಳುವಂತದ್ದಾಗಿದೆ. ಇದನ್ನ ಚೇಂಜ್ ಮಾಡ್ಕೊಳ್ಳುವಂತ ತಾಕತ್ತಿಲ್ವಾ?
ಸರ್
ಎಷ್ಟೋ ವಿಷಯಗಳಲ್ಲಿ ಇದೇ ಆಗ್ತಿದೆ ಸರ್.
ಸರ್, ತಾಕತ್ತಿನ ಪ್ರಶ್ನೆ ಮಾತಾಡಬೇಡಿ
ಖಂಡಿತ ಇಲ್ಲ ಸರ್,
ಸರ್ ಖಂಡಿತ ಇದೆ.
ದಯವಿಟ್ಟು.
ಇಲ್ಲ,
ಅದಕ್ಕೆ ಉದಾಹರಣೆ ಹೇಳ್ತೀನಿ,
ನೋಡಿ,
ಖಂಡಿತ ಇಲ್ಲ.
ಮೊನ್ನೆ ಒಬ್ಬ ಸೋನು ನಿಗಮ್ ನಂಬರ್ ಇರ್ಲಿಲ್ಲ, 4 ದಿವಸ ಚೇಂಬರ್ ಅಂದ್ರೆ ಇನ್ನೇನಂತಾರೆ ಸರ್ ಅದಕ್ಕೆ?
ತಾಕತ್ತಿನ ಬಗ್ಗೆ ಚಲನಚಿತ್ರ
ಹೌದು ಸರ್.
ಈಗ ಜಗನ್
ವಾಣಿಜ್ಯ ಮಂಡಳಿ ಪ್ರಶ್ನೆ ಮಾಡಬೇಡಿ.
ಸರ್, ಅದು ಸಾರ್ವಜನಿಕ ಪ್ರಶ್ನೆ.
ಅಲ್ಲಲ್ಲ, ಈಗ
ಅದಕ್ಕೆ ಕೇಳಬೇಕಾಗಿತ್ತು.
ಅಲ್ಲಲ್ಲ, ಸೋನು ನಿಗಮ್ ಏನೇನಿದ್ದಾರೆ?
ಹಾಗಾದ್ರೆ ನೀವು ಹೋಗಂಗಿಲ್ಲ ಹಾಗಾರೆ. ಈಗ ಕಮಲಾತ 3 ಗಂಟೆ ನೀವು ಯಾರು ಹೋಗ್ಬಿಡಿ,
ಜಗನ್, ನಾನು ಒಂದು ಮಾತು ಕೇಳ್ತೀನಿ,
ಹಾಂ
ಹೇಳಿ ಸರ್,
ನೀವು ಯಾರು ಹೋಗ್ಬೇಡಿ.
ಆತ್ಮಪೂರ್ವಕವಾಗಿ ಮಾತಾಡಿ, ಆತ್ಮವಂಚನೆ ಮಾಡ್ಕೋಬೇಡಿ.
ಹೇಳಿ ಸರ್. ಹಾ,
ಸಪೋಸ್ 3 ಗಂಟೆಗೆ ಇಲ್ಲಿ ನಾವು ಕರೆದು ಅಲ್ಲಿ Kamal Haasan ಅವರು ಕರೆದಿದ್ರೆ ನೀವೆಲ್ಲರೂ ಎಲ್ಲಿರ್ತಿದ್ರಿ?
ಮತ್ತೆ ನೀವು ಅಲ್ಲಲ್ಲ, ನೀವು ಹೆಂಗೆ ಹೇಳ್ತೀರ ಹಂಗೆ?
ನಾನ್ ನೀವ್ ಹೇಳ್ತಾ
ನಾವು ಯಾವುದು ಚೇಂಜ್ ಮಾಡಿಲ್ಲಮ್ಮ,
ಆತ್ಮಪೂರ್ವಕವಾಗಿ,
ಉಮೇಶಣ್ಣ, ನಾನ್ ಹೇಳ್ತಾ ಇರೋದು ಅದನ್ನ ಪೋಸ್ಟ್ಪೋನ್ ಮಾಡ್ಬೋದಿತ್ತು, ಅದನ್ನ
ನಾವೆಲ್ಲ ಚೇಂಜ್ ಮಾಡಿರೋದು.
ಅಲ್ಲಲ್ಲ, ನಮ್ಗೆ ಕೇಳಿ, ನಿಮ್ಮ PRO
ಪೋಸ್ಟ್ಪೋನ್ ಮಾಡಬಾರ್ದು.
ಮಾಡ್ಬೇಕಾ
ಹೇಳಿದ್ದು
ನಮ್ಮ ನೆಲದ್ದು
ಹಾಂ,
ಯಾರು ಬರ್ತಾ ಇಲ್ಲ ಅಂತ.
ನಮ್ಮ ಆಲೋಚನೆ ಅಲ್ವಾ?
ಅಲ್ಲ ಸರ್, ಇಲ್ಲಮ್ಮ, ನಾವು ಚೇಂಜ್
ಅದು
ಮೇಡಮ್?
ಮಾಡಿಲ್ಲ.
ಇರಿ ಇರಿ
ಪೂರ್ತಿ ಕೇಳ್ತೀನಿ,
PRO ಹೇಳಿದ್ಕೆ, PRO ಹೇಳಿದ್ಕೆ
ಇರಿ. ಅಲ್ಲ ಅಲ್ಲ ಮೇಡಮ್, ಈಗ ಒಬ್ಬ PR, ಒಂದು ನಿಮಿಷ ನಿಮ್ಗೆ ಹೇಳ್ಬಿಡ್ತೀನಿ. ಒಬ್ಬ PRO Venkatesh ಅವರು 4 ಗಂಟೆ ಫಿಕ್ಸ್ ಮಾಡಿದ್ದನ್ನು ಪ್ರೀ ಫೋನ್ ಮಾಡ್ಕೊಡಿ ಅಂತ ಹೇಳಿದ್ರು.
3 ಗಂಟೆಗೆ.
ಯಾಕೆಂದ್ರೆ ಅವ್ರ ಮಾತು ನಂಬಬೇಕಲ್ವ ನಾವು?
ಅಡ್ಜಸ್ಟ್ ಮಾಡ್ಕೊಳ್ಳಿ, ಎಲ್ಲರೂ ಬರ್ತಾರೆ.
ಅವ್ರೇನು ಹೇಳಿದ್ರು ಗೊತ್ತಾ?
ಹಾಂ,
ಇವ್ರಿಗೆ, ದಯವಿಟ್ಟು 4 ಗಂಟೆಗೆ ಅಲ್ಲಿ ಪ್ರೆಸ್ ಮೀಟ್ ಇದೆ ಅಂತೆ, ಎಲ್ಲರೂ ಅಲ್ಲಿ ಹೋಗ್ತಾ ಇದ್ದಾರಂತೆ, ಯಾರು ಬರಲ್ವಂತೆ, ದಯವಿಟ್ಟು 12:30ಗೆ ಇಟ್ಕೊಳ್ಳಿ ಅಂದಮೇಲೆ ನಾವು ಯಾರ ಮಾತು ಕೇಳ್ಬೇಕು ಹೇಳಿ?
ಸ್ವಲ್ಪ ಮೀಟಿಂಗ್ ಆದ ತಕ್ಷಣ ಇಟ್ಕೊಳ್ಳಿ.
ಇಲ್ಲಿ ನಾವು ತಪ್ಪಿತಸ್ತ್ರ ಅಥವಾ ನಮಗೆ ತಾಕತ್ತಿಲ್ವಾ, ದಮ್ಮಿಲ್ವಾ?
ಆಯ್ತು ಸರ್.